ಪ್ರತಿಯೊಬ್ಬ ಆತ್ಮೀಯ ನಾಗರಿಕ ಮಿತ್ರರೇ, ಕಾರ್ಮಿಕರೇ, ಹಿರಿಯ ನಾಗರಿಕರೇ, ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. ಪಿಂಚಣಿ ವಿಚಾರದಲ್ಲಿ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ನಾಗರಿಕರಿಗೆ, ಕಾರ್ಮಿಕರಿಗೆ, ನೌಕರರಿಗೆ, ಅಸಂಘಟಿತ ವಲಯದ ಕಾರ್ಮಿಕರಿಗೆ, ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಪಿಂಚಣಿ ಪಡೆಯುವಂತಹ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದೆ. ಪ್ರತಿ ತಿಂಗಳು ನೀವು ಐದು ಸಾವಿರ ರೂಪಾಯಿ ಪಿಂಚಣಿ ಪಡೆಯುವಂತಹ ಯೋಜನೆ ಏನು ಮಾಡಿದ್ರೆ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು, ಕಾರ್ಮಿಕರು, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಪಿಂಚಣಿ ಸಿಗುವಂತಹ ಒಂದು ವಿಶೇಷ ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಯಾವ ರೀತಿ ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಬೇಕು, ಯೋಜನೆಯ ವಿವರ ಏನು ಅನ್ನೋದ್ರ ಬಗ್ಗೆ ಇಲ್ಲಿದೆ ನೋಡಿ. ಕೇಂದ್ರ ಸರ್ಕಾರದವು ಅಸಂಘಟಿತ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ, ಸಣ್ಣ ಹಣಕಾಸಿನ ಭದ್ರತೆ ಇಲ್ಲದ ನಾಗರಿಕರಿಗಾಗಿ ಅಟಲ್ ಪಿಂಚಣಿ ಯೋಜನೆ, Atal Pension Yojana A P ವೈಯನ್ನು ಪ್ರಾರಂಭ ಮಾಡಿದೆ. ಈ ಯೋಜನೆಯ ಮೂಲಕ ಅರವತ್ತು ವರ್ಷ ವಯಸ್ಸು ತಲುಪಿದಂಥ ನಿವೃತ್ತಿಯ ಸಮಯದಲ್ಲಿ ಸ್ಥಿರ ಆದಾಯ, ಇನ್ಕಮ್, ಒಳ್ಳೆ ಇನ್ಕಮ್ ಬರುವಂಥ ಉದ್ದೇಶಕ್ಕಾಗಿ, ಇದು ವೃದ್ಧಾಪ್ಯದಲ್ಲಿ ಆರ್ಥಿಕ ಭದ್ರತೆಯನ್ನು ನೀಡುವಂಥ ಉದ್ದೇಶಕ್ಕಾಗಿ, ಜೀವನ ಮಟ್ಟವನ್ನು ಸುಧಾರಿಸುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ಈ ಘೋಷಣೆಯನ್ನು ಮಾಡಿದೆ. ಇದರ ಲಾಭವನ್ನು ಪ್ರತಿಯೊಬ್ಬ ಹಿರಿಯ ನಾಗರಿಕರು ಪಡ್ಕೊಳ್ಬೇಕಾಗಿ ಮನವಿಯನ್ನು ಮಾಡ್ಕೊಳ್ತೀನಿ. ಈ ಯೋಜನೆಯ ವಿವರ, ಈ ಯೋಜನೆಯಲ್ಲಿ ಪ್ರಮುಖವಾಗಿ ನೋಡೋದಾದರೆ ಸದಸ್ಯರಾಗುವವರು ತಮ್ಮ ಹೂಡಿಕೆಯ ಆಧಾರದ ಮೇಲೆ ಪರ್ ಮಂತು ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿವರೆಗೂ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಹೂಡಿಕೆಯ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಹೂಡಿಕೆದಾರರ ವಯಸ್ಸು ಮತ್ತು ಕಂತು ಅವಧಿಯನ್ನು ಅನುಸರಿಸಿ ಪಿಂಚಣಿಯನ್ನು ತೀರ್ಮಾನ ಮಾಡಲಾಗತ್ತೆ.
ಯೋಗ್ಯತೆ ಹಾಗೂ ಅರ್ಜಿಯ ಪ್ರಕ್ರಿಯೆ ಏನೇನು ಬೇಕು, ಅದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ನೋಡೋದಾದರೆ, ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿನ ಯಾವುದೇ ನಾಗರಿಕರು ಈ ಯೋಜನೆಯ ಲಾಭವನ್ನು ಪಡ್ಕೊಬೋದು. ಈ ಯೋಜನೆಗೆ ಸೇರಕ್ಕೆ ಅವಕಾಶ ಇದೆ. ಅರ್ಜಿದಾರರು ಯಾವುದಾದರೂ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಒಂದು ಸೇವಿಂಗ್ಸ್ ಅಕೌಂಟನ್ನು ಹೊಂದಿರಬೇಕು. ಅರ್ಜಿಯನ್ನು ಆನ್ಲೈನ್ ಮೂಲಕ ಅಥವಾ ನೇರವಾಗಿ ಬ್ಯಾಂಕ್ಗಳಿಗೆ ಹೋಗಿ ಈ ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶಗಳು ಇದೆ. ಹೂಡಿಕೆ ಮತ್ತು ಕಂತುಗಳು, ಎಷ್ಟು ಕಂತಿದೆ, ಎಷ್ಟನ್ನ ಹೂಡಿಕೆ ಮಾಡ್ಕೊಂಡ್ರೆ ನಮಗೆ ಪಿಂಚಣಿ ಐದು ಸಾವಿರ ರೂಪಾಯಿ ಸಿಗತ್ತೆ ಅಂತ ನೋಡೋದಾದರೆ, ಏನು ಸದಸ್ಯರಾಗುವವರು ತಮ್ಮ ಆಯ್ಕೆಯ ಪಿಂಚಣಿ ಪ್ರಮಾಣವನ್ನು ಅನುಗುಣವಾಗಿ ಮಾಸಿಕ ಕಂತುಗಳನ್ನು ಪಾವತಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ಸಾವಿರ ಕಟ್ಬೋದು, ಎರಡು ಸಾವಿರ ಕಟ್ಬೋದು, ಮೂರು ಸಾವಿರ ಕಟ್ಬೋದು, ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರದವರೆಗೂ ಪ್ರತಿ ತಿಂಗಳು ಕಟ್ಟಿ ಅಷ್ಟೇ ಪ್ರಮಾಣದಲ್ಲಿ ನಾವು ಪಿಂಚಣಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಕನಿಷ್ಠ ಹೂಡಿಕೆ ಅವಧಿ ಇಪ್ಪತ್ತು ವರ್ಷಗಳು. ಇಪ್ಪತ್ತು ವರ್ಷ ನೀವು ಕಂತನ್ನು ಕಟ್ಕೊಂಡು ಹೋದರೆ ಅರವತ್ತು ವರ್ಷದ ನಂತರ ಪಿಂಚಣಿ ಬರಲು ಪ್ರಾರಂಭ ಆಗುತ್ತೆ. ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಪಿಂಚಣಿ ಸೇರ್ತಾ ಹೋಗುತ್ತೆ. ಈ ಯೋಜನೆಯಿಂದ ಆಗುವಂಥ ಲಾಭಗಳೇನು? ಹಿರಿಯ ನಾಗರಿಕರಿಗಿರ್ಬೋದು, ನಾಗರಿಕರಿಗಿರ್ಬೋದು, ಪಿಂಚಣಿದಾರರು ಯಾರು ಬೇಕಾದ್ರೂ ಇದನ್ನು ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಸರ್ಕಾರಿ ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರು ಯಾರು ಬೇಕಾದ್ರೂ ಇದನ್ನು ಮಾಡಿಸ್ಕೊಳ್ಳೋಕ್ಕೆ ಅವಕಾಶಗಳನ್ನ ಮಾಡಿಕೊಂಡಿದೆ. ಆರ್ಥಿಕ ಸುರಕ್ಷತೆ, ನಿಮ್ಮ ನಿವೃತ್ತಿಯ ನಂತರ ನಿಯಮಿತವಾಗಿ ಆದಾಯ ಗಳಿಸುವ ಮೂಲಕ ಜೀವನ ನಿರ್ವಹಣೆ ಸುಲಭ ಆಗತ್ತೆ. ಪ್ರತಿ ತಿಂಗಳು ಇಷ್ಟಂತ ಪೆನ್ಷನ್ ಬರ್ತಾ ಇದ್ದರೆ ನಿಮಗೆ ನಿವೃತ್ತಿಯ ಸಮಯದಲ್ಲಿ ಬರುವಂಥ ಖರ್ಚುಗಳನ್ನು ಮೇಂಟೈನ್ ಮಾಡೋಕ್ಕೆ ಆಗತ್ತೆ. ವಯೋಸಹಜ ಕಾಯಿಲೆಗಳ ಮೆಡಿಸಿನ್ಗಳಿರ್ಬೋದು, ಯಾವುದಕ್ಕಾದರೂ ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈ ಯೋಜನೆಯಲ್ಲಿ ಸರ್ಕಾರ ಪಾಲುದಾರಿಕೆಯನ್ನು ಹೊಂದಿದೆ. ಕೇಂದ್ರ ಸರ್ಕಾರವು ಹೂಡಿಕೆದಾರರ ಖಾತೆಗೆ ನಿಗದಿತವಾದ ಕೊಡುಗೆಯನ್ನು, ಬೋನಸ್ಗಳನ್ನು ಕೊಡ್ತಾ ಹೋಗುತ್ತೆ. ನೀವು ಎಷ್ಟು ಕಟ್ಟಿದಿರೋ ಅದು ಡಬಲ್ ಹೆಚ್ಚು ಕಡಿಮೆ ನಿಮಗೆ ಬೋನಸ್ಸನ್ನು ಕೊಡುತ್ತೆ. ಯಾರ್ಯಾರು ಇದರಲ್ಲಿ ಸೇರ್ಕೊಬೋದು ಅಂತ ನೋಡೋದಾದರೆ, ಭಾರತ ದೇಶದಲ್ಲಿರುವಂಥ ಎಲ್ಲ ನಾಗರಿಕರಿಗೂ ಇದರಲ್ಲಿ ಸೇರೋಕ್ಕೆ ಅವಕಾಶ ಇದೆ. ಖಾಸಗಿ ಉದ್ಯೋಗಿಗಳು, ಕೃಷಿ ಕಾರ್ಮಿಕರು, ಸ್ವಯಂ ಉದ್ಯೋಗಿಗಳು ಮತ್ತು ಅಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬರು ಇದರಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶಗಳು ಇದೆ.
ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಆನ್ಲೈನ್ ಅರ್ಜಿಯನ್ನು ನೀಡ್ಬೋದು. ಎ ಪಿ ವೈ ಫಾರಂ ಪೂರ್ಣಗೊಳಿಸಿ ಅಗತ್ಯ ದಾಖಲಾತಿಗಳು ಏನೇನು ಡಾಕ್ಯುಮೆಂಟ್ಗಳು ಬೇಕು ಅನ್ನೋದಾದರೆ ಆಧಾರ್ ಕಾರ್ಡ್ ಬೇಕು, ಪಾನ್ ಕಾರ್ಡ್ ಬೇಕು, ಬ್ಯಾಂಕ್ ಖಾತೆ ವಿವರಗಳನ್ನು ಸಲ್ಲಿಸಬೇಕು. ಮಾಸಿಕ ಕಂತು ನಿಗದಿತ ದಿನಾಂಕದಲ್ಲಿ ಪಾವತಿ ಮಾಡ್ಕೊಳ್ತಾ ಹೋಗ್ತಾ ಇರಬೇಕಾಗತ್ತೆ. ಅಟಲ್ ಪಿಂಚಣಿ ಯೋಜನೆ ದೀರ್ಘಕಾಲೀನ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಉತ್ತಮ ಯೋಜನೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಸಾಮಾಜಿಕ ಸುರಕ್ಷತಾ ಜಾಲದಿಂದ ದೂರವಿರುವಂತಹ ಕಾರ್ಮಿಕರಿಗೆ ನೆಮ್ಮದಿಯ ಜೀವನವನ್ನು ಒದಗಿಸಲು ಅವಕಾಶವನ್ನು ಮಾಡಿಕೊಡುತ್ತೆ. ಹೂಡಿಕೆದಾರರ ಕನಿಷ್ಠ ವಯಸ್ಸಿನಲ್ಲಿಯೇ ಈ ಯೋಜನೆ ಸೇರಿದರೆ ಭಾರಿ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ H T T P S W W N P S C R A dot N S D I com in ವೆಬ್ಸೈಟ್ಗೆ ಭೇಟಿ ನೀಡಿ ಇದರ ಲಾಭವನ್ನು ಪಡ್ಕೊಬೋದು. ಹಣ ನಮ್ಮ ಬಳಿ ಎಷ್ಟಿದ್ರೂ ಖರ್ಚಾಗೋಗತ್ತೆ. ಆ ಹಣವನ್ನು ಸ್ವಲ್ಪ ಸ್ವಲ್ಪನೇ ಉಳಿತಾಯ ಮಾಡಿಕೊಂಡು ಇಂಥ ಯೋಜನೆಗಳಿಗೆ ಹಾಕ್ಕೊಂಡ್ರೆ ನಮ್ಮ ವೃದ್ಧಾಪ್ಯದ ಸಮಯದಲ್ಲಿ ಇದರಿಂದ ಉಪಯೋಗವನ್ನು ಪಡ್ಕೊಬೋದು. ಪ್ರತಿಯೊಬ್ಬರು ಇದರ ಲಾಭವನ್ನು ದಯವಿಟ್ಟು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.